ಕೂಡುಮಂಗಳೂರು ಗ್ರಾಮ ಪಂಚಾಯತ್ನ ಸದಸ್ಯರಾದ ಕೆಬಿ ಸಂಶುದ್ದೀನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗ್ರಾಮ ಪಂಚಾಯತ್ನ ಪೌರಕಾರ್ಮಿಕರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಕೂಡುಮಂಗಳೂರು ಗ್ರಾಮ ಪಂಚಾಯತ್ನ ಆರು ಪೌರ ಕಾರ್ಮಿಕರಿಗೆ ಹಾಗೂ ಈ ಹಿಂದೆ ಮರಣ ಹೊಂದಿದ್ದ ಶಂಕರ್ ಹಾಗೂ ರಂಗ ಅವರ ಕುಟುಂಬಕ್ಕೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭ ಮಾತನಾಡಿದ ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್, ಜನ್ಮ ದಿನಾಚರಣೆ ಎಂಬುದು ಸದಾ ನೆನಪಿನಲ್ಲಿರಬೇಕು. ಈ ದೃಷ್ಟಿಯಿಂದ ಗ್ರಾಮ ಪಂಚಾಯಿತಿ ಸದಸ್ಯ ಕೆಬಿ ಸಂಶುದ್ದೀನ್ ಅವರು ತಮ್ಮ ಪಂಚಾಯಿತಿಯ ಪೌರಕಾರ್ಮಿಕರಿಗೆ ಆಹಾರ ಕಿಟ್ಗಳನ್ನು ನೀಡುವ ಮೂಲಕ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆಂದರು.
ಇದು ನಿರಂತರ ಬರುತ್ತೆ. ಆದರೆ ಅದನ್ನು ಯಾವ ರೀತಿ ನೆನಪಿಸ್ಕೋಬೇಕು ಅನ್ನೋದನ್ನು, ಅದನ್ನು ಆ ಒಂದು ಹುಟ್ಟುಹಬ್ಬದ ಒಂದು ನಮ್ಮ ಮೂಲಕ ಯಾವ ರೀತಿ ನಾನು ಸಮಾಜಕ್ಕೆ ಏನು ಕೊಡ್ಬೋದು ಅಂತ ನಾನು ಅದ್ರ ಪ್ರಕಾರ ಹೇಳೋದಾದರೆ, ನಾವೆಲ್ಲ ಗಿಡ ನೆಡುವ ಮೂಲಕ ಹುಟ್ಟುಹಬ್ಬ ಮಾಡ್ತೀವಿ. ಒಂದು ಗಿಡ ನೆಟ್ಟು ಸಂಭ್ರಮಿಸೋದು. ಈ ಕೇಕ್ ಕಟ್ ಮಾಡೋದು ಅಥವಾ ಇನ್ಯಾವುದೋ ದುಂದು ವೆಚ್ಚನೆಲ್ಲ ಕೊಡಬಾರ್ದು, ಅದಕ್ಕೆ ಅವಕಾಶ ಕಲ್ಪಿಸಬಾರ್ದು. ಆ ನಿಟ್ಟಿನಲ್ಲಿ ಇವತ್ತೊಂದು ವಿಶೇಷವಾಗಿ ನಮ್ಮ ನಮ್ಮ ಆತ್ಮೀಯರು, ಸ್ನೇಹಿತರು, ಪತ್ರಕರ್ತರು ಆಗಿರುವಂಥ ಹಾಗೆ ಈ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ.
ಹಿರಿಯ ಪತ್ರಕರ್ತ ಕೆಕೆ ನಾಗರಾಜ್ ಶೆಟ್ಟಿ ಮಾತನಾಡಿ, ಜನ್ಮದಿನದಂದು ಮೋಜು ಮಸ್ತಿ ಮಾಡಿ ಹಣವನ್ನ ಪೋಲು ಮಾಡುತ್ತಾರೆ. ಆದರೆ ಸ್ನೇಹಿತರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಕೆಬಿ ಸಂಶುದ್ದೀನ್ ಅವರು ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡಿ ಜನ್ಮದಿನವನ್ನ ಆಚರಣೆ ಮಾಡಿಕೊಂಡಿರುವುದು ಸಂತಸದ ವಿಷಯವೆಂದರು.
ನಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿಯ ಯುವ ಸದಸ್ಯ, ತನ್ನದೇ ಆದ ಚಾಣಕ್ಯವನ್ನು ಹೊಂದಿರುವಂತಹ ಶಂಸುದ್ದೀನ್ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಶುಭಾಶಯ ಕೋರ್ತಾ ಇದ್ದೇವೆ. ಯುವ ಪತ್ರಕರ್ತರಾಗಿ ಸಮಾಜಮುಖಿ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ಶಂಸುದ್ದೀನ್ ಅವರು ಸರಳತೆಯಲ್ಲಿ ಹೊಂದಿರುವಂಥವರು. ಈಗ ಅವರ ಹುಟ್ಟುಹಬ್ಬವನ್ನು ತನ್ನದೇ ಆದಂಥ ಒಂದು ಉತ್ತಮವಾದ ಕಾರ್ಮಿಕರಿಗೆ ಒಂದು ಅನ್ನದ ದಾಸೋಹ ಕೊಡುವಂಥ ನಿಟ್ಟಿನಲ್ಲಿ ತನ್ನ ಕೆಲಸವನ್ನು ಕಾರ್ಯಗತ ಮಾಡ್ತಾ ಇದ್ದಾರೆ. ಏಕೆಂದರೆ ಹುಟ್ಟುಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಚಂದ್ರಮೋಹನ್ ಸರ್ ಅವರು ಅವರವರ ನೆನಪುಗಳು, ನನ್ನ ನೆನಪು ಸೇರಿದಾಗೆ ಅವರವರ ನೆನಪುಗಳಿಗಾಗಿ ಗಿಡ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಆದರೆ ಸ್ವಲ್ಪ ಜನ ಹುಟ್ಟುಹಬ್ಬ ಆಚರಣೆ ಮಾಡುವಂತ ಹೇಳಿದರೆ ತನ್ನ ಹಣದ ಪ್ರಭಾವ ತೋರಿಸ್ಕೊಳ್ಳಿಕ್ಕೆ ಅಥವಾ ಬೇರೆ ಆಡಂಬರದ.
ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ನಿರ್ದೇಶಕ ಕೆಆರ್ ಪ್ರಭುದೇವ್ ಮಾತನಾಡಿ, ಕೆಬಿ ಸಂಶುದ್ದೀನ್ ಅವರು ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಜನ್ಮದಿನದ ಪ್ರಯುಕ್ತ ಇಡೀ ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛಗೊಳಿಸುವ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡುವ ಮೂಲಕ ಯುವ ಸಮೂಹಕ್ಕೆ ಮಾದರಿಯಾಗಿದ್ದಾರೆ ಎಂದರು.
ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟಿದ ಮೇಲೆ ವ್ಯಕ್ತಿ ಸತ್ತೇ ಸಾಯ್ತಾನೆ.
ಅಂದ್ರೆ ಇರುವ ದಿನಗಳಲ್ಲಿ ತನ್ನ ಛಾಪು, ನಾವು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟು ಅಂತ. ನಂಗೆ ಚಂದ್ರಮೋಹನ್ ಸರ್ ಅವ್ರನ್ನ ಬಹಳಷ್ಟು ಯಾವಾಗಲೂ ಖುಷಿ ಆಗ್ತದೆ. ಅವ್ರು ನೋಡಿ ಯಾವತ್ತು ಅವ್ರು ಏನಾರೇ ಅವ್ರೇನಾರು ಇಲ್ಲ ಅಂದ್ರೆ ಅವರ ನೆನಪುಗಳು ಚಿರಸ್ಮರಣೀಯಾಗಿರ್ತದೆ. ಯಾಕೆಂದ್ರೆ ಅವ್ರು ಅಷ್ಟು ಗಿಡಗಳನ್ನ ನೆಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ಯುವ ಮಿತ್ರ, ಯುವ ನಾಯಕ ಸಂಸುದ್ದೀನ್. ಈಗ ಯಾವ್ದಾದ್ರು ಒಂದು ವ್ಯಕ್ತಿಗೆ ಒಳ್ಳೆ ಸ್ನೇಹಿತರಿದ್ರೆ ಅವ್ರು ನಿಜವಾಗ್ಲೂ ಬೇರೆ ಮೇಲೆ ಬೇರೆ ರೀತಿ ಬೆಳೀತಾರಂತೆ. ನಿಜ ನನ್ಗೆ ಏನು ಖುಷಿ ಆಗ್ತದೆ ಅಂದ್ರೆ ಸಂಸುದ್ದೀನ್ಗೊಂದು ಒಳ್ಳೆ ಸ್ನೇಹಿತನಾಗಿ ಜಯಪ್ರಕಾಶ್ ಆಗಲಿ, ನಮ್ಮ ನರೇಂದ್ರ ನಿಜವಾಗ್ಲು. ಯಾಕೆಂದ್ರೆ ಇವತ್ತು ನೋಡಿ ಇದೆಲ್ಲಕ್ಕೊಂದು ಅಡಿಪಾಯ ಅಂದ್ರೆ ಆ ಸಂಸುದ್ದೀನು ನಮ್ಮ ನರೇಂದ್ರ ಅಂದ್ರೆ ತಪ್ಪಾಗ್ಲಾರ್ದು. ಒಳ್ಳೆ ಸ್ನೇಹಿತರು ಲೈಫ್ ಟೈಮ್ ಇಟ್ಕೊಂಡಿರ್ತಾರೆ. ಇವತ್ತೊಂದು ಯುವ ನಾಯಕನ ಒಂದು ಹುಟ್ಟು ಹಬ್ಬ, ಅನ್ನ ಅನ್ನ ಅನ್ನದಾನಕ್ಕೆ.
ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಕೆಬಿ ಸಂಶುದ್ದೀನ್ ಮಾತನಾಡಿ, ಜನ್ಮದಿನದಂದು ಎಲ್ಲರೂ ಸಂತೋಷದಿಂದ ಇರ್ತಾರೆ. ಶುಭ ದಿನದಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು ಎಂಬ ಉದ್ದೇಶದಿಂದ ಪಂಚಾಯಿತಿಯ ಪೌರಕಾರ್ಮಿಕರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಗಿದೆ ಎಂದರು. ಈ ಸಂದರ್ಭ ಪತ್ರಕರ್ತರಾದ ಎಚ್ಸಿ ಜಯಪ್ರಕಾಶ್, ಮುಸ್ತಫಾ, ವಿನೋದ್, ಇಸ್ಮಾಯಿಲ್, ಕಾಂಗ್ರೆಸ್ ಯುವ ಮುಖಂಡ ಆದಂ ಎಸ್, ಉದ್ಯಮಿ ನರೇಂದ್ರ, ಪೌರಕಾರ್ಮಿಕರು ಹಾಗೂ ಸ್ಥಳೀಯರು ಪಾಲ್ಗೊಂಡಿದ್ದರು.
ಪೌರ ಕಾರ್ಮಿಕರು ಒಂದು ಮಾತಾಡಿ, ಒಂದು ಮಾತಾಡಿ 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 ಯಾರೋ ಮಾತಾಡಿ. ಒಬ್ಬೊಬ್ಬರಾಗಿ ತಗೊಳ್ಳಿ.
ರನ್ನಿಂಗ್ ರನ್ನಿಂಗ್ ಕೊಡಿ.